ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. ಕನ್ನಡ ಆನ್ಲೈನ್ ಪಾಠಕ್ಕೆ ಸ್ವಾಗತ. ಕನ್ನಡ ವ್ಯಾಕರಣಗಳ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ವ್ಯಾಕರಣಾಂಶಗಳಲ್ಲಿ ಕಾಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾಲಗಳು ಎಂದರೇನು ಮತ್ತು ಕಾಲಗಳಲ್ಲಿ ಎಷ್ಟು ವಿಧ, ಅವು ಯಾವುವು ಅನ್ನೋದನ್ನು ನಾವು ನೋಡೋಣ. ಕಾಲ ಒಂದು ಘಟನೆ ನಡೆದ ಸಮಯವನ್ನು ಸೂಚಿಸುತ್ತದೆ. ಹಿಂದೆ ನಡೆದ, ಪ್ರಸ್ತುತ ನಡೆಯುತ್ತಿರುವ, ಮುಂದೆ ನಡೆಯಬಹುದಾದ ಘಟನೆಗಳನ್ನು ಸೂಚಿಸುವುದೇ ಕಾಲವಾಗಿದೆ. ಕಾಲಗಳಲ್ಲಿ ಮೂರು ವಿಧ. ಒಂದು ಭೂತಕಾಲ, ಎರಡು ವರ್ತಮಾನ ಕಾಲ, ಮೂರು ಭವಿಷ್ಯತ್ ಕಾಲ. ಈಗ ಒಂದೊಂದಾಗಿ ನೋಡೋಣ. ಮೊದಲನೇದು ಭೂತಕಾಲ. ಭೂತಕಾಲ ಅಂದರೆ ಹಿಂದೆ ನಡೆದಂತಹ ಘಟನೆಯನ್ನು ಸೂಚಿಸುವುದೇ ಭೂತಕಾಲ. ಭೂತಕಾಲದ ಪ್ರತ್ಯಯ ದ ಅನ್ನುವಂತಹ ಒಂದು ಪ್ರತ್ಯಯ ಇದೆ. ಉದಾಹರಣೆಗೆ ಮಾಡು ಪ್ಲಸ್ the ಮಾಡಿದ, ಜಿಗಿ ಪ್ಲಸ್ the ಜಿಗಿದ, ತಿನ್ನು ಪ್ಲಸ್ the ತಿಂದ, ನೋಡಿದ, ಕುಣಿದ, ಹೋದರು ಅಥವಾ ಕುಣಿದರು, ಬರೆದರು ಅನ್ನುವಂತಹ ಉದಾಹರಣೆಯ ಪದಗಳನ್ನು ನಾವು ಭೂತಕಾಲಕ್ಕೆ ಉದಾಹರಣೆಯಾಗಿ ನೋಡ್ತೇವೆ. ಇನ್ನು ಮುಂದುವರೆದು ವರ್ತಮಾನ ಕಾಲ. ಪ್ರಸ್ತುತ ನಡೆಯುತ್ತಿರುವ ಸಮಯವನ್ನು ಸೂಚಿಸುವುದೇ ವರ್ತಮಾನ ಕಾಲ. ಅಂದರೆ ಪ್ರೆಸೆಂಟ್ ಟೆನ್ಸ್ ಅಂತ ಏನು ಕರಿತೀವಲ್ಲ ಇಂಗ್ಲೀಷಲ್ಲಿ ಅದು. ಇನ್ನು ವರ್ತಮಾನ ಕಾಲ ಪ್ರತ್ಯಯ ಉತ್ ಅನ್ನುವಂತಹ ಪ್ರತ್ಯಯವನ್ನು ನಾವು ನೋಡ್ತೇವೆ. ಉದಾಹರಣೆಗೆ ಮಾಡು ಪ್ಲಸ್ ಉತ್ ಪ್ಲಸ್ ಇರುವರು, ಮಾಡುತ್ತಿರುವರು ಅನ್ನುವಂತಹ ಒಂದು ವರ್ತಮಾನ ಕಾಲಕ್ಕೆ ಉದಾಹರಣೆಯಾಗಿರ್ತಕ್ಕಂತಹ ಕ್ರಿಯಾಪದವನ್ನು ನೋಡ್ತೇವೆ. ಓದು ಪ್ಲಸ್ ಉತ್ ಪ್ಲಸ್ ಅರೆ, ಓದುತ್ತಾರೆ, ಬರೆಯುತ್ತಿದ್ದಾರೆ, ಹಾಡುತ್ತಾಳೆ, ಹೋಗುತ್ತಿದೆ, ಹಾಡುತ್ತಾರೆ, ನಡೆಯುತ್ತಿವೆ ಇತ್ಯಾದಿ ಪದಗಳನ್ನು ನಾವು ವರ್ತಮಾನ ಕಾಲಕ್ಕೆ ಉದಾಹರಣೆಯಾಗಿ ನೋಡ್ತೇವೆ. ಇನ್ನು ಮೂರನೇದು ಭವಿಷ್ಯತ್ ಕಾಲ. ಮುಂದೆ ನಡೆಯುವ ಘಟನೆಯನ್ನು ಸೂಚಿಸುವುದೇ ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲ ಪ್ರತ್ಯಯ ವ, ಉ ವ ಅನ್ನುವಂತಹ ಒಂದು ಪ್ರತ್ಯಯ. ಉದಾಹರಣೆಗೆ ಮಾಡು ಪ್ಲಸ್ ವ ಪ್ಲಸ್ ಅರು ಮಾಡುವರು, ತಿನ್ನು ಪ್ಲಸ್ ವ ಪ್ಲಸ್ ಅರು ತಿನ್ನುವರು, ಹೋಗುವರು, ಕುಣಿಯುವರು, ಓದುವರು, ಬರೆಯುವನು, ನಡೆಯುವಳು, ಬರುವುದು, ನೋಡುವವು, ನೋಡುವವು, ನೋಡುವವು ಇತ್ಯಾದಿ ಪದಗಳನ್ನು ನಾವು ಭವಿಷ್ಯತ್ ಕಾಲಕ್ಕೆ ಉದಾಹರಣೆಯಾಗಿ ನೋಡ್ತೇವೆ. ಸ್ನೇಹಿತರೆ, ನಾವು ಇಲ್ಲಿವರೆಗೆ ಕಾಲ ಅಂದ್ರೆ ಏನು, ಕಾಲಗಳಲ್ಲಿ ಎಷ್ಟು ವಿಧ, ಅವು ಯಾವುವು ಮತ್ತು ಈ ಉದಾಹರಣೆಗಳ ಸಮೇತ ಅರ್ಥ ಮಾಡ್ಕೊಂಡಿದ್ದೀವಿ. ಎಲ್ಲರಿಗೂ ನಮಸ್ಕಾರ.